ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ನಿನ್ನೆ ನಡೆದಂಥ ಗೋಧಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 20 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ನೋಡ್ತಿದ್ದೀವಿ, ಗಂಗಾವತಿ ಮಾರ್ಕೆಟಲ್ಲಿ ಸ್ಥಳೀಯ ಗೋಧಿ ಕಡಿಮೆ ಬೆಲೆ 2450, ಹೆಚ್ಚಿನ ಬೆಲೆ 2500, ಮಧ್ಯಸ್ಥ ಬೆಲೆ 2450. ಗದಗ ಮಾರ್ಕೆಟಲ್ಲಿ ಬಿಳಿ ಗೋಧಿ ಕಡಿಮೆ ಬೆಲೆ 1477, ಹೆಚ್ಚಿನ ಬೆಲೆ 5615, ಮಧ್ಯಸ್ಥ ಬೆಲೆ 3618. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಕಡಿಮೆ ಬೆಲೆ 3450, ಹೆಚ್ಚಿನ ಬೆಲೆ 3701, ಮಧ್ಯಸ್ಥ ಬೆಲೆ 3601. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಮೆಕ್ಸಿಕನ್ ಗೋಧಿ ಕಡಿಮೆ ಬೆಲೆ 2401, ಹೆಚ್ಚಿನ ಬೆಲೆ 2800, ಮಧ್ಯಸ್ಥ ಬೆಲೆ 2700. ಬೀದರ್ ಮಾರ್ಕೆಟಲ್ಲಿ ಕೆಂಪು ಗೋಧಿ ಕಡಿಮೆ ಬೆಲೆ 2900, ಹೆಚ್ಚಿನ ಬೆಲೆ 3400, ಮಧ್ಯಸ್ಥ ಬೆಲೆ 3200. ವಿಜಯಪುರ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಕಡಿಮೆ ಬೆಲೆ 5500, ಹೆಚ್ಚಿನ ಬೆಲೆ 5700, ಮಧ್ಯಸ್ಥ ಬೆಲೆ 5600. ಇನ್ನು ವಿಜಯಪುರ ಮಾರ್ಕೆಟಲ್ಲಿ ಸೋನು ಗೋಧಿ ಕಡಿಮೆ ಬೆಲೆ ಬಂದು 3000, ಹೆಚ್ಚಿನ ಬೆಲೆ 3800, ಮಧ್ಯಸ್ಥ ಬೆಲೆ 3400. ಶಿವಮೊಗ್ಗ ಮಾರ್ಕೆಟಲ್ಲಿ ಸಾಧಾರಣ ಗೋಧಿ ಕಡಿಮೆ ಬೆಲೆ 3700, ಹೆಚ್ಚಿನ ಬೆಲೆ 4200, ಮಧ್ಯಸ್ಥ ಬೆಲೆ 3900. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಗೋಧಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 3172 ರೂಪಾಯಿ ಹೋಗಿದೆ. ಇಲ್ಲಿ ನಾವು ಓವರಾಲ್ ಆಗಿ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಗೋಧಿಯನ್ನು ನೋಡಿದರೆ ಅತ್ಯಧಿಕವಾಗಿ ಗದಗ ಮಾರ್ಕೆಟಲ್ಲಿ, ಅದೇ ವಿಧವಾಗಿ ವಿಜಯಪುರ ಮಾರ್ಕೆಟಲ್ಲಿ 5700 ಮತ್ತು 5600, 615 ರೂಪಾಯಿ ಅತ್ಯಧಿಕವಾಗಿ ರೇಟು ಹೋಗಿದೆ ಅಂತ ಹೇಳುವುದು. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಗೋಧಿ ಬೆಲೆಗಳ ವಿವರಗಳು. ದಿನಾಂಕ 20 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.